ವಂದನೆಗಳನ್ನು ಸಲ್ಲಿಸ್ತೇನೆ.
Sevalal Maharaj ಕಿ ಜೈ.
ಅದೇ ರೀತಿ ಇವತ್ತು ನೀವೆಲ್ಲ ಸ್ವಲ್ಪ ಏನು ಇಲ್ಲೆಲ್ಲ ಬಂದಂಥ ಜನರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ಇವತ್ತೇನ ಪ್ರಕಾಶ್ ಚವ್ಹಾಣ್ ಅವರು ಒಂದು ದಿವಸ ಕಟ್ಟೆ ಬಾಗೇಶ್ವರ ಧಾಮವನ್ನು ಕರೆಸಿದ್ರು. ಆದ್ರೆ ಕೆಲವೊಂದು ಮಂದಿ ಭಾಳ ಖುಷಿಯಾಗಿರ್ಬೇಕು, ಅವ್ರು ಬಂದಿಲ್ಲ ಅಂದ್ರೆ ಭಾಳ ಹೋಳಿಗೆ ತಿಂತಿರ್ಬೇಕು. ಇವತ್ತ ನೀವು ಮಕ್ಕಳೇ ಹೋಳಿಗೆ ತಿನ್ರಿ. ಬಾಗೇಶ್ವರ ಧಾಮದ ಪೂಜ್ಯರು ಹೇಳ್ಯಾರ, 3 ದಿವಸ ಬಿಜಾಪುರಕ್ಕೆ ಬರ್ತೀನಿ ಅಂತ ಹೇಳ್ಯಾರ.
ಮಹಾರಾಜ್ ಕಿ.
ಇವತ್ತು ಎಷ್ಟು ಹೋಳಿಗೆ ತಿಂತೀರಿ ತಿನ್ರಿ, ಎಷ್ಟು ಹಲ್ಲು ಕಿಸಿತೀರಿ ಕಿಸಿರಿ. 3 ದಿವಸ ಬಂದ್ರಂದ್ರ ಬಾಗೇಶ್ವರ ಧಾಮ ಅಂದ್ರೆ ಯಾರು? ಅವರು ಹನುಮಾನನ ಭಕ್ತರು, ಬಜರಂಗ ಬಲಿ ಭಕ್ತರು ಅವರು. ಅವ್ರದೇ ಆದಂಥ ಒಂದು ಶಕ್ತಿ ಐತಿ. 3 ದಿವಸನಾಗ ಒಂದು ದಿವಸ ಪ್ರಕಾಶ್ ಚವ್ಹಾಣ್ ಮನೆಯಲ್ಲೇ ವಾಸ್ತವ್ಯ ಮಾಡ್ತೀನಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟಾರ. 3 ದಿವಸ ಬಂದಾಗ ಸೇವಾಲಾಲ್ ಮಹಾರಾಜರ ದೊಡ್ಡ ಕಾರ್ಯಕ್ರಮ ಮತ್ತೆ ಮಾಡ್ತೀವಿ. ಎಟ್ಟು ರೊಕ್ಕ ಹೋದ್ರು ಹೋಗಲ್ಲಕ್ಕ ನಾವೆಲ್ಲ ಗಟ್ಟಿಯಾಗಿ. ಆದ್ರೆ ಈಗ ನಾವು 1 ರೂಪಾಯಿ ಕೊಟ್ಟಿಲ್ಲ, ಮತ್ತೆ ನೀವೇನ್ ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ರೊಕ್ಕ ಕೊಟ್ಟವ ನಮ್ಮ ಪ್ರಕಾಶ್ ಚವ್ಹಾಣ ಪಾಪ ಸಮಾಜ ಸಲುವಾಗಿ ಎಷ್ಟು ಕಳಕಳಿಯಿಂದ ಹೋದ ಸಲನು ನಮ್ಮ ಚಿತ್ರದುರ್ಗದ ಸೇವಾಲಾಲ ಬಂಜಾರ ಸಮಾಜ ಸ್ವಾಮಿಗಳು ಬಂದಿದ್ರು. ಮಂಗಲಿ ಅಲ್ಲ, ಹಾ ಮಂಗಲಿ ಬಾಯಿ ಅವ್ರು ಬಂದಿದ್ರು, ಹನುಮಂತ ಬಂದಿದ್ರು. ಈ ಸಲ ನಮ್ಮ ಧೀರೇಂದ್ರ ಏನು ಶಾಸ್ತ್ರಿಯವ್ರು ಬರ್ಬೇಕಾಗಿತ್ತು. ಏನೂ ನಾರಾಜ್ ಆಗ್ಬೇಡ್ರಿ. 3 ದಿವಸ ಬಂದಾಗ ಏನಾಗ್ತೈತಿ ಜಾಗರೂಕ ಗೊತ್ತೈತನ? ಇಡೀ ಕರ್ನಾಟಕ ಸನಾತನ ಹಿಂದೂ ಧರ್ಮ ಆಗ್ತದೆ. 2028ಕ್ಕ ವಿಧಾನಸೌಧದ ರಾಷ್ಟ್ರಧ್ವಜದ ತಳಗ ಭಗವದ್ಗೀತೆ ಹಾರ್ತದೆ.
Basanagouda Patil Yatnal ಅವರಿಗೆ, Basanagouda Patil Yatnal ಅವರಿಗೆ.
ಶಿವಾಜಿ ಮಹಾರಾಜರು, ಮಹಾರಾಣಾ ಪ್ರತಾಪ್, ಛತ್ರಪತಿ ಶಿವಾಜಿ ಮಹಾರಾಜರು, ವಿಶ್ವಗುರು ಬಸವಣ್ಣವರು, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ಮಹರ್ಷಿ ವಾಲ್ಮೀಕಿ, ನಮ್ಮ ಇನ್ನೂ ಎಲ್ಲ ಪೂಜ್ಯರು ಏನದ ನಮ್ಮ ಸ್ವಾಮೀಜಿಯವರು, ಅವರೆಲ್ಲರ ಆದರ್ಶವನ್ನ ಮುಂದಿನ ಸಲ 28ರಾಗ ನಾವೆಲ್ಲ ಒಂದಾಗಿ ಧರ್ಮ ಯುದ್ಧ ಇದೆ 28ಕ್ಕೆ.
ಅಡ್ಜಸ್ಟ್ಮೆಂಟ್ ಇಲ್ಲ, ನೋ ಅಡ್ಜಸ್ಟ್ಮೆಂಟ್. ಯಾರೇ ನಮ್ಮ ಶಿವಾಜಿ ಮಹಾರಾಜರ ಮೆರವಣಿಗೆ ಮ್ಯಾಗ ಕಲ್ಲು ಒಗದ್ರ, ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಮಸಿ ಬಳದ್ರ, ವೀರರಾಣಿ ಕಿತ್ತೂರು ಚೆನ್ನಮ್ಮಗೆ ಅಪಮಾನ ಮಾಡಿದ್ರ, ಸೇವಾಲಾಲ್ ಮಹಾರಾಜರಿಗೆ ಏನಾದರೂ ಅಪಶಬ್ದ ಮಾತಾಡಿದ್ರ, ಮಕ್ಕಳೇ ನಿಮ್ಮ ಮನೆಗೆ JCB ಒಂದು ಮಸೂತಿಂದ ಒಂದು ಕಲ್ಲು ಬೀಳದಂಗೆ ಮಾಡ್ತೀವಿ ನಾವು. ಯಾವುದೇ ಹಿಂದೂ ಕಾರ್ಯಕ್ರಮ ಐತೆ ಆ ಊರಾಗ ಅಂದ್ರ ಆ ಊರಾಗಿನ ಎಲ್ಲ ಮಸೂತಿ ಒಳಗೆ ಚೆಕ್ ಮಾಡ್ತೀವಿ, ಕಲ್ಲಿಟ್ಟಾರೋ ಜಂಬೆ ಇಟ್ಟಾರೋ ಅಂತ. ನೀವೆಲ್ಲರೂ ಏನ್ ತಿಳ್ಕೊಂಡಿರ್ಬೇಕು, ನಾವು ಸುಮ್ಮ ಕೂತೀವಿ ಅಂದ್ರೆ ಸುಮ್ಮ ಗೊತ್ತಿಲ್ಲ, 2028 ಕಾಯಲಾಕತ್ತೀವಿ.
ಜೈ ಶ್ರೀರಾಮ್.
ಅದಕ್ಕ ನಾವೆಲ್ಲ ಒಂದಾಗೋಣ. ಮುಂದಿನ 3 ದಿವಸ ಏನು ಬರ್ತಾರಲ್ಲ, ಇವತ್ತು ಅವ್ರು ಹೇಳಿದ್ರು ಪ್ರಕಾಶ್ ಚವ್ಹಾಣ್ಗೆ, ನಾ 3 ದಿವಸ ಬರ್ತೀನಿ ಅಂತ ಹೇಳ್ಯಾರ. 3 ದಿವಸ ನೀವು ಅಟ್ಟೆ ಅಲ್ಲ, ಬಂಜಾರ ಸಮಾಜದವರಲ್ಲ, ಸಮಸ್ತ ಸನಾತನ ಸಮಾಜದವ್ರು ಎಲ್ಲರೂ ಕೂಡಿ ಇವತ್ತೇನೆ ಸುಮಾರು 300 ಮಂದಿನ ಹಿಂದೂ ಧರ್ಮಕ್ಕೆ ತಗೊಂಡ್ಬರಂತ ಕೆಲಸ ಮಾಡ್ಯಾರಲ್ಲ, ಅವತ್ತು 5,000 ಮಂದಿನ ವಾಪಸ್ ಹಿಂದೂ ಧರ್ಮ.
ಸೇವಾಲಾಲ್ ಮಹಾರಾಜ್ ಕಿ.
ಯಾಕಂದ್ರೆ ಯಾರೂ ನಮ್ಮ ಧರ್ಮ ಬಿಟ್ಟು ಹೋಗ್ಬೇಡ್ರಿ. ನಿಮಗಿರುವ ರಿಸರ್ವೇಶನ್ನು SC reservation ಇದೇ ಧರ್ಮದಾಗ ಉಳಿದ್ರೆ ಅಟ್ಟೆ ಬರ್ತದೆ. ಮತ್ತೊಂದು ಧರ್ಮಕ್ಕೆ ಹೋದ್ರೆ SC reservation ಸಿಗುದಿಲ್ಲ. ಅದಕ್ಕೆ ಬಂಧುಗಳೇ, ಯಾರೂ ಅನ್ಬೇಡ್ರಿ. ಎಲ್ಲ ಸಮಾಜಕ್ಕೆ ಇವತ್ತೇ ನಮ್ಮ ಎಲ್ಲ ಸಮಾಜಕ್ಕೆ ಏನ್ ನ್ಯಾಯ ಕೊಡ್ಬೇಕಾಗಿತ್ತು ಅದು ಕೊಡುವುದ್ರ ಜೊತೆಗೆ ನಾಳೆ ನಮ್ಮ ಬಂಜಾರ ಸಮಾಜ, ಬೋವಿ ಸಮಾಜ, ಭಜಂತ್ರಿ ಸಮಾಜ ಮತ್ತು ಏನಮ್ಮ ಇದರ ಸಮಾಜ ಇದೆಯಲ್ಲ, ಉಳಿದೆಲ್ಲ ಸಮಾಜಕ್ಕೆ ಇವತ್ತು ಉಳ್ಕಿದವ್ರಿಗೆ ಎಲ್ಲರಿಗೂ ನ್ಯಾಯ ಸಿಕ್ಕಿದೆ. ಈ ಸಮಾಜಕ್ಕೂ ಇನ್ನೂ 1% ನ್ಯಾಯ ಸಿಗ್ಬೇಕಾಗಿದೆ. ನಾವೆಲ್ಲ ಕೂಡ ಅದನ್ನು ಹೋರಾಟ ಮಾಡೋಣ.
ಮಹಾರಾಜ್ ಕಿ.
ವಿಧಾನಸಭೆಯಲ್ಲಿ ನಾವು ನಾಳೆ ಬೆಂಗಳೂರು ಅಧಿವೇಶನದಾಗ ಬಂಜಾರ, ಬೋಯಿ ಮತ್ತಮ್ಮ ಕೊರಮ, ಕೊರಚ, ಅಲೆಮಾರಿ ಈ ಎಲ್ಲ ಸಮಾಜಕ್ಕೆ ನಾ ಈಗ ನೋಡ್ರಿ 56% ಆಗೈತಿ. ನಾ ನಾಳೆ ಬರುವ ವಿಧಾನಸಭೆಯೊಳಗ ನಾ ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಈಗೆಲ್ಲ ಅವ್ರಿಗೆ ಪಾಪ ಕೊಟ್ರಿ, ನಮಗೇನು ತಕರಾರಿಲ್ಲ. 56 ಬದಲಿ 60 ಆಗಲಕ್ಕ ನಮ್ಮ ಮಂದಿಗೆ ಎಲ್ಲರಿಗೂ ನ್ಯಾಯ ಸಿಗ್ಬೇಕು. ಅವ್ರಿಗೇನು 5% ಕೊಟ್ಟಾರಲ್ಲ, ನಿನ್ನೆ ಮಹಾರಾಷ್ಟ್ರದಾಗ ಹೆಂಗ್ ಕಟ್ ಮಾಡ್ಯಾರಲ್ಲ, 2028ಕ್ಕ ನಾನು ಕಟ್ ಮಾಡ್ತೀನಿ. ನಮ್ಮ ಎಲ್ಲ ದಲಿತ ಸಮಾಜ, ಹಿಂದುಳಿದ ಸಮಾಜ, ಮರಾಠ ಸಮಾಜ, ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು ಎಲ್ಲ ಸಮಾಜಕ್ಕೂ 5% ಹಂಚಿಕೊಡ್ತೀನಿ. ಯಾವ ಸಮಾಜದವ್ರು ಏನೋ ಭಯ ಪಡಬೇಡ್ರಿ. ಅದಕ್ಕೆ ಇವತ್ತ ಧೀರೇಂದ್ರ ಮಹಾಸ್ವಾಮಿಗಳು ಅವ್ರು ಹೇಳ್ಯಾರ, ಸನಾತನ ಧರ್ಮ ಸಲಾಗ ಬರ್ತೀನಿ ಅಂದಾರೆ. ನೀವೆಲ್ಲರೂ ಒಳ್ಳೆ ಊಟ ಮಾಡ್ಸ್ಯಾರ. ಪಾಪ ಪ್ರಕಾಶ್ ಚವ್ಹಾಣ್ ಭಾಳ ಮನ್ಸಿಗೆ ಬೇಜಾರು ಮಾಡ್ಕೊಂಡನ. ಯಾರೂ ಏನೋ ನಾರಾಜ್ ಆಗ್ಬೇಡ್ರಿ, ಯಾಕಂದ್ರೆ ಇಂಥವು ನಡೀತಾವ. ಈ ಸಮಾಜನಾಗ ಕೆಲವೊಂದು ಮಂದಿ ಉಪಾಧ್ಯಾಯ ಇರ್ತಾರ. ಯಾರಿಗೆ ಬಿಟ್ಟಾರ ಹೇಳ್ರಿ ನೋಡೋಣ. ಸಂಗೊಳ್ಳಿ ರಾಯಣ್ಣ ಹಿಡಿದು ಕೊಟ್ಟವ್ರು ಯಾರು? ವೀರರಾಣಿ ಕಿತ್ತೂರು ಚೆನ್ನಮ್ಮನ ಹಿಡಿದು ಕೊಟ್ಟವ್ರು ಯಾರು? ಶಿವಾಜಿ ಮಹಾರಾಜರಿಗೆ ಮೋಸ ಮಾಡಿದವ್ರು ಯಾರು? ಎಲ್ಲ ನಮ್ಮವರೇ. ನಮ್ಮಲ್ಲಿ ಕಂಟ್ರಿ ಮಂದಿ ಇದ್ದೇ ಇರ್ತಾರ, ನಮ್ಮ ಆಜು ಬಾಜುನೇ ಇರ್ತಾರೆ, ಗೊತ್ತಾಗೋದಿಲ್ಲ ನಮಗೆ. ಅದಕ್ಕೆ ಯಾರು ಅಂಜಬೇಡ್ರಿ. ನಾವು ನಮ್ಮ ಧರ್ಮ ಕಾಪಾಡೋನು, ಧರ್ಮದಾಗ ಹೋಗೋನು. 3 ದಿವಸ ಬಂದಾಗ ಇಡೀ ಕರ್ನಾಟಕದಾಗ ಅಲೆಗಾಡಿ ಹೋಗ್ಬೇಕು ಎಲ್ಲ ಪಾರ್ಟಿಯವರು.
Basanagouda Patil ಸಾಹೇಬರಿಗೆ.
ಅದಕ್ಕೆ ಬಂಧುಗಳೇ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪಾಪ ಅವನು ಒಬ್ಬ ಸಣ್ಣ ಕಾರ್ಯಕರ್ತ. ನಮ್ಮ ಎಲ್ಲ ಮಹಾರಾಜರು ಎಲ್ಲರೂ ಪಾಪ ಇವ್ರಿಗೆ ಯಾರು ಬರ್ಲಾರ್ದವ್ರಿಗೆ ಏನು ಸಿಗುವುದಿಲ್ಲ. ಇಲ್ಲಿ ಬಂದವ್ರಿಗೆಲ್ಲರಿಗೂ ಹನುಮಂತನ ಆಶೀರ್ವಾದ, ಸೇವಾಲಾಲ್ ಮಹಾರಾಜರ ಆಶೀರ್ವಾದ ಸಿಗ್ತದ. ಬರ್ಲಾರ್ದವ್ರದ್ದು ಎಂಡ್ ಆಗ್ತೈತೆ, ನಮ್ದು ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಹೇಳಿ ಇವತ್ತು ಬಹಳಷ್ಟು ಪ್ರಯತ್ನ ಮಾಡ್ಯಾರ ಪಾಪ. ದಿಲ್ಲಿಗೆ ಹೋಗ್ಯಾರ, ಅಲ್ಲಿ ಅನೇಕ ಮಂದಿ ಭೇಟಿಯಾಗಿ ಈ ಕಾರ್ಯಕ್ರಮ ಇದು ಮಾಡ್ಯಾರ, ಇಷ್ಟೆಲ್ಲ ತ್ರಾಸ ತಗೊಂಡಾರ. ನೀವು ಸಹಿತ ಎಲ್ಲರೂ ಊಟ ಮಾಡಿ ಮುಂದಿನ ಸಲ 3 ದಿವಸ ಬರ್ತಾರಲ್ಲ, ನಿಮ್ಮ ನಿಮ್ಮ ತಾಂಡೆದಿಂದ, ನಿಮ್ಮ ನಿಮ್ಮ ಊರಿನಿಂದ ನೀವೇ ಸ್ವಂತ ಗಾಡಿ ಮಾಡಿಕೊಂಡು ನಿಮ್ಮ ಮನೆಗೆ ರೊಟ್ಟಿ ಬುತ್ತಿ ಮಾಡಿಕೊಂಡು ಮನೆ ಮನೆಯಿಂದ ರೊಟ್ಟಿ ಬುತ್ತಿ ಒಂದು ಕಡೆ ತಂದಿಟ್ಟು ಎಲ್ಲರೂ ಕೂಡಿ ಊಟ ಮಾಡೋಣ ಅಂತ ಮಾತನ್ನು ಈ ಸಂದರ್ಭದಾಗ ಹೇಳಿ, ಬೋಲೋ ಸೇವಾಲಾಲ್ ಮಹಾರಾಜ್ ಕಿ, ಬೋಲೋ ದುರ್ಗಾ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಮಹಾರಾಣಾ ಪ್ರತಾಪ್ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ಬಾಬು ಜಗಜೀವನ್ ರಾಮ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಎಲ್ಲ ನಮ್ಮ ಪೂಜ್ಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯದ ಮುಂದಿನ ಮುಖ್ಯಮಂತ್ರಿಗಳು, ನಮ್ಮ ಈ ಜಿಲ್ಲೆಯ ಹೆಮ್ಮೆಯ ನಾಯಕರು, ನುಡಿದಂತೆ ನಡೆಯುವ ಸನ್ಮಾನ್ಯ ಶ್ರೀ ಬಸವಗೌಡ ಪಾಟೀಲ್ ಸಾಹೇಬರಿಗೆ ಕೋಟಿ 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 ಧನ್ಯವಾದಗಳು. ಈಗ ಕಲಾ ತಂಡದಿಂದ ನೃತ್ಯ ಇರುತ್ತೆ, ಜೊತೆ ಜೊತೆಗೆ ತಾವೆಲ್ಲರೂ ಉಪಹಾರ ಸೇವನೆ ಮಾಡ್ಬೇಕಂತ ಕೇಳ್ಕೊತಾ ಇದ್ದಾನೆ. ಈಗ ಬಂಜಾರ ಸಂಸ್ಕೃತಿಯ ನೃತ್ಯ.